Hi friends, welcome back to my YouTube channel. ಯಾನ್ ಪಿದಡ್ದೆ ದೂರಂದೆನ್ನರ್ ಪುತ್ತಿಗೆ ದೇವಸ್ಥಾನಗ್ ಪೋಯಿಂದ್. ಎನ್ನ ಫ್ರೆಂಡ್ ಸಾರಿಕಾ ಬರ್ಪೆ ಪಂಡೆರ್. ಅಂಚ ಎಂಕುಲು ಪತ್ತೊಂಜಿ ಗಂಟೆ ಆನಗ ಪಿದಡಿಯ. ಸೊ ಅಡೆ ಪೋದು ತಿಕ್ಕುವ ನಿಕ್ಲೆಗ್. ಬೊಕ್ಕ ದೇವಸ್ಥಾನಗು ಪೋಯಿನಿ ಎಂಕುಲು ಬೆದ್ರಡ್ ಫ್ರೀ ಬಸ್ ಉಂಡುಂದು ಪಂದಿತ್ತೆರ್. ಆಂಡ ಫ್ರೀ ಬಸ್ ತಿಕ್ಕಿಜಿ. ಬೊಕ್ಕ ಎಂಕುಲು ಇಂಚ ಕೊಡ್ಯಡ್ಕ ಪೋಪಿನ ಬಸ್ಸುಟು ಪೋದು ಅಲ್ಪ ದ್ವಾರದಲ್ಪ ಜತುದು ಅಲ್ಪರ್ದ್ ರಿಕ್ಷೋಡು ಪೋಯ. ಸೊ ಪೋನಗ ಅಂಚ ಪೋಯ, ಬನ್ನಗ ಕುಡೊಂಜಿ ಸೈಡ್ ಆದ್ ಬತ್ತ. ಒಲ್ಪ ಅಂದ್ ತೂಲೆ ನಿಕಲೆ. ಇತ್ತೆ ಅಲೆ ಅಲ್ಪ ಜತುದು ರಿಕ್ಷೋಡು ಪೋಂದುಲ್ಲ. ಬೊಕ ದೇವಸ್ಥಾನದ ಅಲ್ಪನೆ ಬೋರ್ಡ್ ಪಾಡ್ದಿತ್ತೆರ್, ವೀಡಿಯೋ ಮನ್ಪರೆ ಇಜ್ಜಿ, ಫೋಟೋ ದೆಪ್ಪರೆ ಇಜ್ಜಿಂದ್. ಅಂಚಾದ್ ಯಾನ್ ಐಕ್ ಒಂಚೂರು ರೆಸ್ಪೆಕ್ಟ್ ಕೊರ್ದು ಒಂತೆ ಒಂತೆ ವೀಡಿಯೋ ಮಂದಿಜಿ ಉಲಾಯಿಡ್, ದೇವಸ್ಥಾನದ ಉಲಾಯಿಡ್ ಮಂದಿಜಿ, ಪಿದಾಯಿಡ್ ಬೊಕ ಹೊರ ಕಾಣಿಕೆದ ಅವು ಪೂರ ವೀಡಿಯೋ ಮಂತುದೆ.
ಪೂರ ಎಡ್ಡುಂಡತ ಲಾಸ್ಟ್ ಆತ ಕೋಡ ಬ್ರಹ್ಮ ಕಲಶ ಉಂದು ನುಂಗುದು
ತೂಲೆ, ಫುಲ್ ವೀಡಿಯೋ ತೂಲೆ.
ಅಂದ್ ಹಂಡ್ರೆಡ್.
ದೇವೆರ್ನ ದರ್ಶನ ಪೂರ ಆದ್ ಇತ್ತೆ ಉನಸುದಡೆ ಬೈದ. ಉನಸುದಲ್ಪ ಜನ ತೂಲೆ ಲೈನ್. ಬೊಕ ಉನಸುಲ ಮಸ್ತ್ ಶೋಕಿತ್ತುಂಡು, ಪಾಯಸ ಇತ್ತುಂಡು, ಲಾಡ್ ಇತ್ತುಂಡು. ಬೊಕ ಉನಸಾಯಿ ಬೊಕ್ಕ ಎಂಕುಲು ಹೊರ ಕಾಣಿಕೆ ತೂವರೆ ಪೋಪ. ಇನಿ ಆಕ್ಚುಲಿ ಲಾಸ್ಟ್ ದಿನ ಎಂಕುಲು ಬೈದಿನಿ. ತೂಲೆ ಹೊರ ಕಾಣಿಕೆದ ಮಸ್ತ್ ಉಂಡು. ಬೊಕ ಎಂಕ್ ರಡ್ಡ್ ಸಬ್ಸ್ಕ್ರೈಬರ್ಲ ತಿಕ್ಕಿಯೆರ್.
ಹಾಯ್ ಗೈಸ್, ಉನಸಾಂಡು ಉನಸಾದಿತ್ತೆ
ವಿಡಿಯೋ ಒಂಥರ ಮುರಾನಿ ಬರೋಡಿತ್ತು ಫುಲ್ ಇತ್ತು ಪೂರ ಖಾಲಿ ಅದು.
ಅಂದೆ. ಆ ವಿಡಿಯೋ ಅನ್ಪರೆ ಮುರಣಿ ಬರೋಡಿತ್ತು ಎಂಗ ಲಾಸ್ಟ್ ದಿನ ಬರ್ತೀನಿ. ಆಂಡಲ ಖಾಲಿ ಆತಿತ್ತು
ಯಾನ್ ಈರ್ನ ವಿಡಿಯೋ ಪೂರ ತೂಪೆ, ವಿಡಿಯೋ ಪೂರ ನೀರೊಂದು ಮುಲ್ಪ ಚೋಟು ಮುಲ್ಪ ಇಡೆ ಮುಟ್ಟ ಐದು ನಿಮಿಷ
ಅಂದೆ ತೂಪರಾ. ಆಹಾ, ಮುಲ್ಪನೇನೆ. ಓಹೋ, ಮುಲ್ಪ ಹಾಯ್ ಪಲ್ಲ ಆರೆನ್ನ ವಿಡಿಯೋ ತೂಪೆರಿಗೆ
ಐದು ನಿಮಿಷ ಪೂರ.
ಅಂದೆ. ಹಾ ಹಾ, ಎಂಗ್ಲಿ ಇನಿ ಬರ್ತೀನಿ ಲಾಸ್ಟ್.
ಇನಿ ಲಾಸ್ಟ್ ಕೋಡ ಮುರನ್ನೇ ಕಾರ್ ಹೊಡಿತು ಫುಲ್ ಇತ್ತು, ಪೂರ ಖಾಲಿ.
ಹಾ ಅಂದೆ. ಹಾ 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 ಹಾ
ಅದ ಮಾದಿಲ್ಲ ಪೂರ ಖಾಲಿ. ಕೋಡೆ ಮುರಾನಿ ಮಸ್ತ್ ಸಾಕು.
ಹಾ. ಗುಜ್ಜೆ ತುಲೆ ಗುಜ್ಜೆ ಪೂರ ಹಾಳಾವದು ಬೈದು. ಅಬೋ ಅವು ಒತ್ತುನಾಗ ಬಚಕ ಹಾಳಾತು ನಾವು ಅತ್ತ ಪರ್ಲದಲ್ಲ ಅದು ಒಂದೇನು ಪೂರ ಕಸ್ ನಂದೆರ ಗುಜ್ಜೆ ಪೂರ ಕುಂಬುಡ. ಹ್ಮ್.
ತರಕಾರಿ ಪೂರ ಇಡೆ ಮುಟ್ಟ ಇತ್ತು ಪೂರ ಖಾಲಿ.
ಇದೇ ಉಂಟೈತದೆ. ಹಾ ಹಾ.
ಚೆಕ್ಕುದೆತ್ತಿಂದ ಗಿಟ್ಟಿರ್ಬೇಕು.
ಎಣ್ಣೆ.
ಎಣ್ಣೆದ
ಸೌಟೆನೊಂಜಿ ಜಾಸ್ತಿ.
ಚೆಂಬುಡೆ ತುಲೆ.
ಸೌಟೆ ಒಂಜಿ ಮುಖ್ಯ.
ಹಾ. ಮಂದೆ ನೆಟ್ಟಿ ಮೂಂಡಿ ಡಾನೆ ಮಂದಿಂತುಲು ಪೋಯಾ. ಒಂದಾರಿ ಅಲ್ಲೇ ಒಂದು ದೇವೇರ್ ನಾವು ಬೊಕ್ಕ ತುಕನ.
ಆತಾ.
ಬೆಲ್ಲ ಬೆಲ್ಲ ಪಾಯಸ ಕೊಡಪ್ಪನ.
ಬೆಲ್ಲ ಪರಿಮಳ.
ಹ್ಮ್ ಹ್ಮ್ ಅಲ್ಲ ಅಕುಲು ಪೂರ ದೆಪ್ಪೇರು.
ಅಂಚದೆ.
ಪಾ ಹಾ
ತಿನ್ಪುನಂಡ ದೆಪ್ಪೊಲಿ ಬ್ಯಾಗಡ್ಲ ದಿಂಜೊಂದು ಪೋಪೆರ್
ಪರ್ಂದ್ ಪೂರ ದೆತ್ತೆ ತಿನ್ನೊಂದುಲ್ಲೆರ್.
ಬ್ಯಾಗಡ್ಲ ದಿಂಜೊಂದು.
ಇರೆಲ್ಲ ಬೈದುನಲ್ಲ ಇರೆ. ನಿನ್ನ ನಾಮ ಲಿಂಗ ಶಿವಲಿಂಗ ಮಂತುದೆರ್ ತುಲೆ ಎಂಚ ಮಂತುದೆರ್. ಶೋಕ ಅರಿತ ಮುಡಿತುಲೆ ರಂಗೋಲಿಲ ಧಾನ್ಯ.
ಹ್ಮ್.
ಹ್ಮ್ ಉಂದು ಪೂರ ಅರಿ ಅರಿ ಏತುಂಡು ತುಲೆ. ಪೂರ ದೇವಸ್ಥಾನದ ವಿಡಿಯೋ ಅನ್ಪರೆಜ್ಜಿ ಮುಲ್ಪಂಡಲ ವಿಡಿಯೋ ಅನ್ಪೊಲಿ.
ಅವೇನಾಯ್ತು.
ಮತ್ತುಲೆ ನೆ ಮೂಲು ಸ್ಪೀಕರ್ ನಡುಟು.
ಹಾ, ಐತೆನಾ?
ಆ ಒಂಜೊಂಜಿ ಲೈಟ್ ಆನಗ ಸೌಂಡ್
ಇದು ಸೂಪರ್.
ಚೌಕ ಚೌಕ ಮಂತುದು.
ನಿನ್ನ ಮದಿಮೆಗಂಚ ಪಾಲ ಉಂಡುದೇ ಅಲ್ಲ.
ಪಾಲೆ ಉಂಡದ ಈತ್ ಪಾಲೆ ಯಾವ ಯಾಂದಿಯು
ಹ್ಮ್ ಆಂಡಲ ಮುಗ್ಗಿನ ಅಂತ ಮನ್ಪುಂಡು.
ಅವು ತುಲೆ ದೊಂಪ.
ಆ ಉಂದು ಉಂದು ದೊಂಪ ಮಾತೆಲ್ಲ ashwitha ನ ಮದ್ಮೆಗ್ ಅಂಚ ಪಾಡ್ರ ಬಲೆ.
ಅಲ್ಲಿ ಅಂಚ ಪಾಡೊಡ್ಗೆರ್ನ ಮದ್ಮೆಗ್ ಸಾರಿ ಕವರ್.
ಮಾತೆಲ್ಲ ಸೇರ್ದು.
ಈನ ತರಕಾರಿ ಊರನೇ ಇಲ್ಲದು.
ಹಾ.
ಅರಿತ ಮುಡಿ ಅಕ್ಕಿ ಮುಡಿ ಅವು ದೀತ ನಿಜ ಪರ್ಲ ಮಿತ್ತು ದೀತ.
ಹ್ಮ್.
ಮೂಲು ಬೆಲ್ಲ ತುಲೆ ಏತುಂಡು ಬೆಲ್ಲ ನೆಡೆ ಮುಟ್ಟಲ. ಅವು ಪರ್ಂದು ತುಲೆಗೆ ಬೇತೆನದ ಪರ್ಂದು.
ಚಂದ್ರ
ಬತ್ತ ಕೈಸ್ ಎಂಕುಲೊಂಜಿ ಪದ್ರ ಏತ್ ಪೊರ್ತನ ಬೈದು ಪದ್ರಾಡ್
ಮೂವತ್ತೈದು.
ಪದ್ರಾಡರೆ ಆತು ನಿತ್ತೆ ಒಂಜರೆ ಅಂಡ್. ನನ ಹೊರ ಕಾಣಿಕೆ ಪೂರ ತೂದು ಪಿದೈ ಬತ್ತ. ಮುಲ್ಪ ಒಲ್ಪ ಎಂಕುಲು ಚಪ್ಪಲ್ ಅವ್ಲು ದೀತವೆ ದೂರ ನೆಟೆ ಅಂದ ಪಾರ ತೂಕಂದು ಈ ಪೊಂಜೋ ನೆಟೆ ಯಾನ್ ಪಂಡೆ ಅಲ್ಪ ಪೋಯಿ ನಮ್ಮನ ಚಪ್ಪಲ್ ಅವಳು ಉಂಡು.
ಅಲ್ಪ ಪೋಂಡ ಅಲ್ಪ ಹೂವೇ.
ತೆಂಗಿನಕಾಯಿ ಅಲೆ ಮೂಲ್ಬಾರ್ದು.
ಮುಲ್ಪ ಫುಲ್ ಒಂದೇ ಉಂಟು ಬಂದು ಬಂದು ಅಲ್ಪ
ಹ್ಮ್ ಇತ್ತೆ ನಮ್ಮ ದೊಡ್ಡಮ್ಮನ ಪಿದೈ ಲೆಪ್ಪುನ
ಉಂದು ಪನ್ಯಾತ. ಆ ಅಂದು ದೇಯಿ ಉಂದು ಪನ್ಯಾತ ಯಾನು ಉಂದೆಡ್ದೆ ಪಿದೈ ಬರ್ಪುನಂದೆ ನಿಜಂಗಲ.
ಬೊಕ್ಕ ಏನ
ಹಾ ಬಲ ಈ ನೆರ್ಪು ನಾನು.
ನೆರ್ಪೆಲ್ಲ ಅದಕ್ಕೆ ಕೂಡ
ಅಯ್ಯೋ.
ಏನ್ ದೊಡ್ಡಮ್ಮ ಫೋನ್ ಅನ್ಪಡ ಅವನಸಾಂಡ ಕೂಡ ಉಲಾಯಿ ಬತ್ತೆಂಗುಲು ಅಂದೆ ದೊಡ್ಡಮ್ಮನಕಲ್ ಉನೊಂದುಲ್ಲೇರ್ಗೆ.
ಹಾ ಮಲ್ಪ ಹ್ಮ್. ಕಂದರಲ್ಲ
ಗೈಸ್ ದೊಂಬು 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 ನೆಟೆ ತ್ರೀ ಡಿ ಒಂದು ಪೂರ ಇತ್ತನವೇ ಕೆಲವರು ಸ್ಟೇಟಸ್ ಪಾಡಿದೆ ಅವು ಒಲ್ಪ ಉಂಡುಂದೆ ತಿಕ್ಕೊಂದು ಇಜ್ಜೆಂಕ್ಲಿ.
ಹಾ ಹಾ
ಆ ಜಾಲು ನೆಕ್ಕ ಪೂರ ಅಂಬಿ ಆಡ್ತಿದ್ದೀರಂದೆ
ದೇವಸ್ಥಾನ ಆಂಡ
ಅತ್ತಿ ನಿಮ್ಮ ಮೂಲ್ ತುಲೆ ಫುಲ್ ದೇವಸ್ಥಾನ ಮೂಲ ಗೊತ್ತಾಪ
ತೂತುನೆ ಜೊತೆ ಚೂರು ಮತ್ತೆ ಪಾಡ್ದೆರ
ಅವು ತುಲೆ ಒಂಜಿ ಪುಗ್ಗ ತುಲೆಗೆ ಏತು ಮಲ್ಲ ಉಂಟು ಐನ್ ಪೋತಿರ್ತಿರ್ತು ಮಿತ್ರ
ನಮಲ್ಲ ರಾವ ನಮಲ್ಲ ರಾಪ
ಐನ್ ಪತಂಡರ ಮಲ್ಲ ರಾವ.
ಬಿಚ್ಚವಲ್ಲ ನಮ್ಮಲ್ಲ ಮಿತ್ತು ಪೋಪನ.
ಇನ್ನೇ ಊಟ ಬತ್ತಲ್ಲ ಅಕ್ಕ ಬರೋದು.
ಅಂದೆ ವಿಡಿಯೋ ಸೂಪರೇ ವಿಡಿಯೋ ಸೂಪರೇ.
ಹಾ, ಎಂಕ್ಲ ಮೂಲ ಬೆದ್ರಡೆ ಎನ್ನ ಎನ್ನೊಲೆ ಕೊಡ್ತೀನಿ ಅಜಕಾರ್ಗೆ.
ಆ
ಅಂಚ ಏನ್ ಅಲ್ತದ ಇನ್ನು ಊಟ ಪಾರ್ದು ಬಾರ್ದು ಬತ್ತೆ ಅಕ್ಕನ ಬುಡ್ದೆ ಬತ್ತೆ. ಆ ತಾರೇನ್ ತೀಯೇನ ಅವ್ರು ಉಲಾಯ್ಕ ಒಂದೇಟು ಇತ್ತೀರಲ್ಪ.
ಹಾ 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 ಅಲ್ಲೇ ಹಾ ಅಜ್ಜಿ ಸರ್ಲಿ
ಬೊಕ್ಕ ಅಜ್ಜಿ ಒಂಚೊಲ್ಲಿ ಪಯ್ಯಡಂಡಿ ಪೊಲಾಲಿ ಐತೆ ಅಪ್ಪ ಇಲ್ಲಿ ಪೂರ ಅಂದ್ ಎಂಕ್ಲೊಂಜಿ ಸೆಲ್ಫಿ ತೆಪ್ಪು.
ಅಲ್ಲಿ ಯಾರೇನ ಯೂಟ್ಯೂಬ್ ತೂಪೇರಿಗೆ ಆರು ಬಲ್ತದ್ ಬಲ್ತದ್ ಬತ್ತೀರಿಗೆ ಎಂಕ್ಲೇನು ಫಾಲೋ ಅಂತಂದು
ಅಂದ ಕೂಡ ಅಂದತ್ತ ಚೂಡ್ದಾರೆ ಬರಬಾರ್ದು ಇದು ಸಪೂರ ತೋಜುವಲ್ಲ ಅಂದತ್ತ ಅಂದು ಅಕ್ಕನ ಮಗಲ್ಲ ಒನ್.
ಅಂದಂದು.
ಆನುಪ್ಪಡೆ.
ಹೆಂಗೊಪ್ಪರೆ? ಅಜ್ಜ ಕೊರ್ಲೆ, ಅಜ್ಜಾಗ ಅಜ್ಜ ಕೊರ್ಲೆ ಒಪ್ಪರೆ ಒಂಜಿ. ಆ ಆಯ್ತಾ, ಬಾಲ್ಯದ ಖುಷಿ.
ಬೊಕ್ಕ ಎಂಕಲ್ ಪಿರ ಬತ್ತ, ದೊಡ್ಡಮ್ಮನಕುಲು ತಿಕ್ಕಿಯೆರ್ ಅಕಲ್ನೊಟ್ಟಿಗೆನೆ. ಪಿರ ಬನ್ನಗ ಎಂಕುಲು ಒಂಟಿ ಕಟ್ಟೆ ಆದ್ ಬತ್ತ, ರಿಕ್ಷೋಡೆ ಬತ್ತ ಬೆದ್ರ ಮುಟ್ಟಲ. ಅಲ್ಪ ಮಾತ್ರ ಮಸ್ತ್ ಶೋಕ್ ಶೋಕುದ ಉಂದು ಮಂತುದೆರ್, ಸ್ಟ್ಯಾಚು ಲೆನ್ ಪೂರ ದೀದ್. ಅವು ತೂವೊಂದು ಬರ್ರೆ ಮಸ್ತ್ ಖುಷಿ ಆಂಡ್.
ಎಂಚ ಮಂತುದೆರ್ ಅಂಚಿಡು. ಆಟದ.
ಗಾಡಿ ಬೋರಿ.
ಆಂಡಲೆ ದ್ವಾರ. ಎಂಗ್ ರೋಡೆ ಬತ್ತತಿಲ್ಲಿ ರಡ್ಡ್ subscriber.
ಹಾಯ್ ತಿಕ್ಕೇರಾ?
ಏಪಲ್ಲ ಪೋನಾಗ ಕೇನು ನಮ್ಮನ್ನ ಏರ್ಲ ಗುರ್ತ ಬತ್ತು ಜರತ್ತ, ಗುರ್ತ ಬತ್ತು ಜರತ್ತ ಮೇರ್ನ ಹಿಂಗ್ ಸಬ್ಸ್ಕ್ರೈಬರ್ ತಿಕ್ಕನಾಗ ಅಕ್ಷತಾಗ ಎನ್ನು.
ಡೈಲಾಗ್ ಎನ್ನ ಡೈಲಾಗ್. ಸೆಕೆ ಸೆಕೆ ಎಂಚ ದುಂಬು.
ಅಮ್ಮೋ ಅಬ್ಬೋ, ಇರಗೇರ್ ಲೈನ್ ಪಾಡ್ದು ರಡ್ಡು ಓಡ್ದುಡು.
ಮೂಜಿ ಒಂಜಿ ಬುಡತ್ತೆ ಮೂಜಿ ಬುಡ.
ಎಂಕ ನ್ಯೂಸ್ ತಿಕ್ಕೊಂಡು ಇರ್ ಕೊಡೆ ಅವಳು ಇತ್ತರಿಗೆ ಎಂಕ್ ಮಂಡೇರು ಜನಗಳು ಮೇರ್ ಕೊಡೆ ಹೋತೇರಿಗೆ ಹೊತ್ತಿಗೆ.
ಸ್ಟೇಟಸ್ ವಾರ್ದ ಎಷ್ಟು ಜರ ಅತ್ತೆ.
ಆ ಯಾನ್ ಸ್ಟೇಟಸ್ ತೂಪು ಜಾತ ಕಮ್ಮಿ ಸ್ಟೇಟಸ್ ಆಡ್ತಾರಾ?
ಎಂಚ ರಶ್ ಇತ್ತನ ಬಸ್?
ವಿಡಿಯೋ
ಎಂಕ್ ಕಾರ್ ಬರ್ಪುಜಿ, ಎಂಕ್ ಕಾರ್ ಬರ್ಪುಜಿ. ಎಂಕುಲು ಪೋನಾಗ ಅಲ್ಪ ಸಂತೆರ್ದು ಲೈನ್ ಅಲ್ಪರ್ದು
ಹೋದಾ? ಆ ಇನಿ ದಾಲೆಜ್ಜಿ ಫುಲ್ಲು ಖಾಲಿ ಖಾಲಿ.
ಅಕ್ಷತಾ ಇಂಚಿನ ಕಲರ್ ಇಜ್ಜಾ?
ಹ್ಮ್
ಕಾಣತಾರ ಸಂತೆ ದಾರೆ ಕೊಂಡರ್ ಮಗ್ಗೆಲ್ ಓಪನ್ ಹತ್ರ ವಾರು ಪೂರ ಅಂಗಡಿ
ಸಂತೆ ಓಪನ್ ಇತ್ತಿದ್ದ ಅಲ್ಲ. ಹ್ಮ್ ಬೊಕ್ಕ ಪಾಡ್ದೆರತ ವಿಡಿಯೋ ಮನ್ಪರೆ.
ಅಂದ.
ಹಾ ಆಯ್ ಬನ್ನಿ, ಆಯ್ ಬನ್ನಿ ರಪ್ಪ. ಇಜ್ಜಿ, ಆಗ್ಲೇ ಕಸ್ಟಮರ್ ಬರ್ತೀರ ಎಂಕುಲು ಬನ್ನಗ. ಆವ್ ಎಂಕುಲು ಬರ್ಪನ, ಬಾಯ್.
ಇಂಚ ಬತ್ತೇರ್ ಇಂಚ ಪೋಂದುಲ್ಲೇರ್.
ಏತ್ ಈರ್ದೆ ತೊಂದರತ. ಹಾಯ್, ನನ್ನ ಪಿದಡ್ನಿ ಪೋಪು.
ಬೊಕ ಒಂಜಿ ಕೋಡೆದ ವೀಡಿಯೋಡು ಒಂಜಿ ಹರ್ಕ ಅವು ಒಂಜಿ ಜನ್ಸ್ ಚೈನ್ ಪತ್ತೊಂದು ಪೋಯೆರ್ ಐಕ್ ಕಮೆಂಟ್ ಇತ್ತು. ನಾವು ಆಕ್ಚುಲಿ ಆಕ್ಚುಲಿ ಒಂದು ಬಸ್ಸುಟು ಕುಲ್ದುನ ಪೊನ್ನನ ಒಯ್ತೊಂದು ಪೋತು.
ಯಾನ್ ಇಂಚ ಬಡವಪುನ.
ನಾವು ನ್ಯೂಸುಡ್ ಬೇತೆನೆ ಬೈತು ನತೆ ಅಲಂಕಾರಂದು ಬೈತು ನಾವು ನ್ಯೂಸುಡು ಯಾನಿರೆಗ್.
ಅಲಂಕಾರ ಬೈದ್ ಅಜ್ಜ ಒಂಜಿ ಬೇತನೆ ಕೇಸೋಳ.
ಇಜ್ಜಿ, ಅವೇ ಅರ್ಜೋ ಅವೇ ಅರ್ಜೋ ಅವೇ ಅರ್ಜೋ.
ಅವೇ ಅಂಜವಾ? ಬೊಕ ಅಲಂಕಾರ ಒಂದಾಯ್ ಪಾಡ್ದು.
ಅಕ್ಲೆಗ್ ಅವು ಕರೆಕ್ಟ್ ಗೊತ್ತುಜ ಅಂತ ತೋಜೋಡು ಅಂಚ ಫೇಕ್ ಪೊಕ್ಕಡೆ ಇಜ್ಜಿನ ಪಾರ್ದು ಬಿಡ್ತು ನಾವು ನ್ಯೂಸ್.
ಅನ್
ಹಾ ಅಂದೆ ಅಲ್ಲ ತುಯ್ಯ ಅಲಂಕಾರಡ್ ಕಂಡದು ನಂದು ಅಲಂಕಾರ ಕಂಡದು ನತ್ತು ಬಸ್ಸಿಟ್ಟು ಪೊನ್ನನ ಚೈನ್ ಒಯ್ತೊಂದು ಪೋತುನ.
ಅತ್ತ ಅವಲ ಒಂಜಿ ಕೇಸ್ ಉಂದುಲ
ಇಜ್ಜಿ ashwitha, ಇಜ್ಜಿ.
ಅಲಂಕಾರ ಆತು.
ಅಲಂಕಾರ ಆತು ಜವ್ವೆ ಅಂಚು.
ಅಂದ.
ಅಕ್ಲೆಗ್ ನ್ಯೂಸ್ ಕರೆಕ್ಟ್, ನ್ಯೂಸ್ ದಕ್ಲೆ ಕರೆಕ್ಟ್ ಗೊತ್ತುಜ್ಜ. ಡ್ರೆಸ್ ಅಂಚ ಪಾಡ್ದು ಬಿಡ್ತೇರು. ಅಂಚ ರಿಯಲ್ ಆದಿತ್ತೆರ ಆರ ಅಲ್ಪನೆ ಇತ್ತೆರ, ಅವೇ ಸ್ಪಾಟ್ ಇತ್ತೆರ ಅತೆ.
ಅವೇ ಸ್ಪಾಟ್ ಹಿಡಿತೆ ಅನ್ ಪೊಣ್ಣಂತೂ ತುಜ ಆನಂತೂ.
ಅಂಜು ಜವನೆ ಅಂಡ ಬಲ್ದುವೆ ಎಂಚಲ ಪರಬೆ ಮಂಡೆಡ್ ಕೂಜಲ್.
ಮಂಡೆಡ್ ಕೂಜಲ್ ಇಜ್ಜಿ.
ಐಕ್ ಬಲ್ಪರ ಆತುಜಿ.
ಜೊಬ್ಬು ಜೊಬ್ಬು ಇತ್ತಡು.
ಆ ಪರವ ಬಲ್ಪರ ಆತುಜಿ, ಅಂಚ ತಿಕ್ಕದು ಬೂರ್ದೇರು. ಜವನೆ ಮೀನು ತಿಕ್ಕದು ಬೂರ್ದಯೇರು.
ಓಕೆ.
ಬಾಯ್.
ಬಾಯ್.
ಪೋರೊಂಡಿಗೆ ಅರ್ಜೆಂಟ್, ಬಾಯ್ ಬಾಯ್.
ಅರ್ಜೆಂಟ್ ಪಾರಟು.
ಹಾಯ್ ಗಾಯ್ಸ್, ಯಾನ್ ಇಲ್ಲಡೆ ಬತ್ತಿ ಎತ್ತದೆ. ಯಾಕಡೆ ಅಕ್ಷತನಲ್ಲಿ ಪಡ್ದು ಮಸರ ಮಸರ ಬೊಕ್ಕ ಬತ್ತದು ಬತ್ತೆ. ದಾದ ಪಂಡ ಒಂಜಿ ಕುಡೊಂಜಿ ಸರ್ಪ್ರೈಸ್. ಯಾನ್ ಮಿಷಿನ್ ದೆತೊಂಡೆ. ಅಂಚ ಮಿಷಿನ್ ಬೆದ್ರಾಡ್ ದೆತ್ತೊಂದು ಆರ್ ಫ್ರೆಂಡ್ ಇತ್ತೆರತೆ ಸಾರಿಕಾ. ಅಂಚ ಅದು ಆರ ಟೈಲರ್, ಅಂಚ ಅರೆ ಗೊತ್ತಿಪ್ಪುಂಡತೆ ಮಿಷಿನ್ದ ಬಗ್ಗೆ. ಐಕೋಸ್ಕರ ಆರೆನ್ ಲೆತೊಂಪೋದು ಅಲ್ಪ ಶಾಪುಡು ದೆತ್ತೊಂದು ಬೊಕ್ಕ ರಿಕ್ಷೋಡು ಪಾಡೊಂದು ಬತ್ತೀನಿ. ಬೊಕ್ಕ ಆರು ಬಸ್ಸಟೆ ಪೋಯೆರ್. ಆರು ಅಂಚಿ ವೇಣೂರು ಪೋಡು ಅಂಚಾದ್. ಅಂಚ ಮಸ್ತ್ ಖುಷಿ ಆಂಡ್. ಓಕೆ ಉಂಡು. ಎಂಕ್ ಆತೊಂಜಿ ಗೊತ್ತುಜ್ಜಿ ಪಂಡ ಒಂಜಿ ತಿಂಗೊಲಾಯಿನತೆ ಯಾನ್ ಕ್ಲಾಸ್ ಪೋದು. ಆತೊಂಜಿ ಡೀಟೇಲ್ ಆದ್ ಗೊತ್ತುಜ್ಜಿ ಮಿಷಿನ್ದ ಬಗ್ಗೆ. ಆಂಡಲ ಒಂಜಿ ದೆತೊನ್ನಿ ಪಂಡ ಅವ್ಲು ರಡ್ಡ್ ಗಂಟೆ ತಿಕ್ಕುನತೆ ಟೈಮು. ಮೂಲೈತೆ ಇಲ್ಲಡ್ ಪುರ್ಸೊತ್ತೊಂದು ಇಪ್ಪುಜಿ ಎಂಕ್. ಆಂಡಲ ಒಂಜಿ ಟ್ರೈ ಮನ್ಪುಗ, ಮಿಷಿನ್ ಇತ್ತುಂಡ ಎಡ್ಡೆ ಅವು ಕಲ್ಪುನಗ ಮೂಲು ಬರ್ತದೆ ಕೊಲ್ಲರೆ ಅಂಚ. ಸೊ ಮಸ್ತ್ ಖುಷಿ ಆಂಡ್ ಎಂಕಿ. ಅವಲ ಎನ್ನ ಪೇಮೆಂಟ್ ಯಾನ್ ದೆತೊನ್ನಿ, ಅಂಚಾದ್ ಎಂಕ್ ಮಸ್ತ್ ಖುಷಿ ಆಂಡ್. ನಿಕಲ್ನ ಪೂರ ಸಹಕಾರ ಆಡ್ದು ಎಂಕ್ ಮಿಷಿನ್ ದೆತೊನ್ಲೆಕ ಆಂಡ್. ಅಂಚ ನೆಟ್ ಆಯಿಲ್ ಪೂರ ಕೊಡ್ತೇರ್ ನನಾಲ ಆವೊಡು, ಕತ್ತಿರಿ, ಟೇಪು ಬೊಕ ಚಾಕ್ ಪೂರ ಆವೊಡು ನಲ್ಲ ಮಸ್ತ್ ಬಗೆ. ಅಂಚ ಪೇಮೆಂಟ್ ಬತ್ತಿನವು ಖಾಲಿ ಲಾಂಡ್, ಎಂಚ ಖಾಲಿ ಆಂಡ್ ಇಜ್ಜಿ. ಅಂಚ ಗೈಸ್, ಬಯ್ಯಡ್ ಬತ್ತಿ ಕೂಡ್ಲೆ ಒಂಜಿ ಕಜಿಪ್ ಮಂತೆರ್ ಅಪ್ಪ, ತುರೆ ಉಪ್ಪುಗರಿ. ಬೊಕ್ಕ ಒಂತೆ ತುರೆ ಉಂಡು ಮುರಂದ ಲೆಕ್ಕನೆ, ಐನ್ ಕೂಡ ಫ್ರಿಜ್ಜಿಡೆ ದೀಪುನು. ಎಲ್ಲ ಲಂಚ್ ಮಿನಿ ಉಪ್ಪುಗರಿ ಮನ್ಪರ ಆಪುಂಡು. ಹಾಂ, ಅಜ್ಜಿ ಪೂರ ದೆತ್ತುದು ಕುಲೊಂದೆರ್, ಮೀಯರ ರೆಡಿ ಆತೇರ್. ಪುತ್ತಿಗೆಗ್ ಪೋದುದು ಬತ್ತ ಖುಷಿ ಆಂಡ್ ಪೋದು ಬತ್ತಿನ. ಆಂಡ ದಾದ ಸೌಂಡು ಸೂಂಟನಿ ಪಾಡ್ತುಂಡು ಐಟ ಅಂದ್ ಸೌಂಡ್ ಬತ್ತಿನ, ಡೂಪ್ ಅಂತ ಸೌಂಡ್ ಬತ್ತಿನ. ಅಲ್ಲಿ ಪುಗೆ ಪೋಪುಂಡು ತೋಜುಂಡೆ ಸೂಂಟನಿ. ಅಂಚ.
ಬೊಕ್ಕ ಬೊಕ್ಕ ದಾದನ ಪಂಡ್ರೈತ. ಹಾಯ್ ಬೊಕ್ಕ ಮೇರ್ ಅಶ್ಮಿತಾ ಶೆಟ್ಟಿ ಹಾಯ್ ಇರೆಗ್ ಹಾಯ್ ಪಂಡ್ರೆ ಪಂತೇರಂಚ. ಹಾಯ್ ಎಂಚೊಲ್ಲರು ಸೌಖ್ಯತೆ. ಬೊಕ್ಕ ವಿಹಾನ್ ಹಾಯ್ ಹಾಯ್ ಬಾಬಾ ಎಂಚೊಲ್ಲರು ಸೌಖ್ಯತೆ. ಎನ್ನ ಮಗಕ್ ಹಾಯ್ ಪನ್ಲೆ ಎಂದು ಪಂತಾರು. ಸಾರಿ ಎನ್ನ ಮೋನೆದ ಎಕ್ಸ್ಪ್ರೆಷನ್ ಪೋಂಡು ಆ ಪರ್ಕ್ನಾಗ ಹೊರನೆ ಎನ್ನ ಮೋನೆದ ಎಕ್ಸ್ಪ್ರೆಷನ್. ಏ ಸಿ ದಾದ ಮನ್ಪುನು ಎನ್ನ ಮೋನೆದ ಉಂದೆ ಚೇಂಜ್ ಆಂಡ್ ಹಾಯ್ ಪನ್ನಗ. ಹಾಯ್ ವಿಹಾನ್ ಎಂಚೊಲ್ಲರು. ಬೊಕ್ಕ ಮಸ್ತ್ ಖುಷಿ ಆಂಡ್ ಇನಿ subscriber tikiyer ಪುತ್ತಿಗೆಡ್. ಬೊಕ್ಕ ಎಂಕಲ್ನ ಟೈಲರ್ ಮಿಷಿನ್ ದೆತೊಂಡ್ರೆ ಪೋಯತೆ ಬೆದ್ರಡೆ ದೆತೊನ್ನಿ ಯಾನ್. ಅಲ್ಪನೆ ಕೈತಲ್ ಶಾಪ್ ಉಡ್ಲ ಅಕಲ್ಲ ಪಂಡೆರ್ ಆರ್ ಯೂಟ್ಯೂಬರ್ ಅತೆ ಅಂದ್. ಸೊ ಅಪುರ ಕೇನಗ ಮಸ್ತ್ ಖುಷಿ ಆಪುಂಡು ಆ ಎನ್ನೊಂಜಿ ಗುರುತು ಪತ್ತುವೆರತ ಅಂದ್. ಅಂಚ ಮಸ್ತ್ ಜನ ಗುರುತು ಪತ್ತುವೆರ್. ದಾದೆ ಇಡೆ ರಟ್ಟುಂಡು ಇರ್ನ ಬಜ್ಜೆ ಮೇರ್ ಬಜ್ಜೆ ದರ್ತೊಂದುಲ್ಲೆರ್ ದ ಇಡೆ ಮುಟ್ಟ ರಟ್ಟೊಂದುಂಡು. ಇಮೇರಿ ದಾಯೆ ಪರ್ಕುವೆನ ಎಂಕ್ ಏನಾಗ ಪರ್ಗುನು ಬೇ ಎಂಕ್ ಬೇನೆ ಆಪುಜ ಬೇನೆ ಆಪುಜ ಎಂಕ್ ಬೇನೆ ಆಪುಜಿ ಬೇನೆ ಆಪುಜ ಪಾನಿ ಎಂಕ್ ಬೇನೆ ಆಪುಜ ಬೇನೆ ಆಪುಂಡ ಇಜ್ಜ ಆಪುಜ ನೇತು ಅಲ್ಲ ಬಿಸ್ಕಿಟನ್ನು ಖಾಲಿ ಮನ್ಪುವೆ ಅಲ್ಪ ಕಂಡಿಗೆ ಪೋದು. ಯಾನ್ ಒಂಜಿ ರಡ್ಡ್ ಬಿಸ್ಕಿಟ್ ಒಂಜಿ ತೊಟ್ಟೆರ್ದು ದೆಪ್ಪುನು ಬೊಕ್ಕ ಅಲ್ಪ ದೀದು ಬುಡ್ಪುನು ಇಂಚ. ಹಿಂಗ ಅವು ಪಂಡ ಪೂರ ತಿಂದು ಅಭ್ಯಾಸ ಇಜ್ಜಿ. ಒಂಜಿ ರಡ್ಡ್ ದೆಪ್ಪುನು ದೀಪ್ ದೀಪುನು ರಡ್ಡ್ ದೆಪ್ಪುನು ದೀಪುನು. ಉಂದು ಅಜ್ಜಿ ದಾಂಡಲ ಕೊರಿಯಂಡ ಅವು ಅರ ಕಟ್ಟುದು ಪೂರ ದೀಪೆರ್. ಆ ದೀನ ತೊಟ್ಟೆಲೆನ್ ಪೂರ ಖಾಲಿ ಮನ್ಪುನಿ ಇಂಬೇನೆ. ಬಾರಿ ಜೋರಾತಿ ಬಿಸ್ಕಿಟ್ ತಿನ್ಪುನೈ ಬಿಸ್ಕಿಟ್ ಕಲುವೆ ಅತ ಕಂಡುನತ ಈ ಬಿಸ್ಕಿಟನ್ನು. ಆ ಏತ್ ಕಂಡಿಯ ಅನ್ನಂಬೆ ಕೈ ಕೋರೆಸ್ಸು ಕುಟ್ಟು ಕುಡರೆ ತೋಪೆ ಕುಲೊಂದು ಅಲ್ಲ ಅಲ್ಲ ಕುಡರಿ ಅಲ್ಲೇ. ಹಾಯ್ ಗೈಸ್, ಒಂಜಿ ಫೋನ್ ಬತ್ತಂಡು. ಅಂಚ ಇನ್ನಿತ ವೀಡಿಯೋ ಎಲ್ಲ ಐತೆ, ನಿಕ್ಲೆಗ್ ಇಷ್ಟ ಒಂದೇನುವೆ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಏರ್ ಪೂರ ಎನ್ನ ಚಾನಲ್ನ ಫಸ್ಟ್ ಟೈಮ್ ತೂವೊಂದುಲ್ಲರ್ ನಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ್, ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್, ನೆಕ್ಸ್ಟ್ ವ್ಲಾಗ್ ತಿಕ್ಕಗ.